ಕನ್ನಡದ ನಟ ದರ್ಶನ್ ಪವಿತ್ರ ಮತ್ತು ಪವಿತ್ರಾ ಗೌಡ ಅವರ ರಹಸ್ಯ ಪ್ರೇಮಕತೆಯು ಅನಾವರಣಗೊಂಡಿದ್ದು, ಉತ್ಕಟ ಮತ್ತು ಗೊಂದಲಮಯ ಸಂಬಂಧದ ಮೇಲೆ ಬೆಳಕು ಚೆಲ್ಲಿದೆ. ದರ್ಶನ್ ಇತ್ತೀಚೆಗೆ ತಮ್ಮ ದಶಕದ ಪ್ರಣಯದ ಬಗ್ಗೆ ತೆರೆದುಕೊಂಡರು. ಅವರು ತಮ್ಮ ಪ್ರಿಯತಮೆಗಾಗಿ ಹೋದ ಉದ್ದಗಳು ಮತ್ತು ಅವರ ಪ್ರಯಾಣವನ್ನು ಹಾಳು ಮಾಡಿದ ದುರಂತ ಘಟನೆಗಳನ್ನು ಬಹಿರಂಗಪಡಿಸಿದರು. ದರ್ಶನ್ ಮತ್ತು ಪವಿತ್ರಾ ಸಂಬಂಧ 10 ವರ್ಷಗಳ ಹಿಂದೆ ಪ್ರಾರಂಭವಾಯಿತು. ಅವರು ಭೇಟಿಯಾದರು, ಪರಸ್ಪರ ಪರಿಚಯ ಮಾಡಿಕೊಂಡರು ಮತ್ತು ಅಂತಿಮವಾಗಿ ಪ್ರೀತಿಯಲ್ಲಿ ಸಿಲುಕಿದರು. ಜೆಪಿ ನಗರದಲ್ಲಿರುವ ಪವಿತ್ರ ಅವರ ಮನೆಗೆ ದರ್ಶನ್ ಆಗಾಗ ಭೇಟಿ ನೀಡುತ್ತಿದ್ದರು ಮತ್ತು ಅವರ ಬಾಂಧವ್ಯ ಕಾಲಕ್ರಮೇಣ ಗಟ್ಟಿಯಾಯಿತು. ತಮ್ಮ ಬದ್ಧತೆಯನ್ನು ತೋರಿಸಲು ದರ್ಶನ್ ಅವರು ಪವಿತ್ರ ಮತ್ತು ಅವರ ಮಗಳಿಗಾಗಿ ಆರ್ಆರ್ ನಗರದಲ್ಲಿ ಮನೆಯನ್ನು ಖರೀದಿಸಿದರು, ಅದನ್ನು ಅವರ ಹೆಸರಿಗೆ ಹಾಕಿದರು. ಅವರು ನೀಡಿದ ಅದ್ದೂರಿ ಉಡುಗೊರೆಗಳು ಮತ್ತು ಹಣಕಾಸಿನ ನೆರವಿನಲ್ಲಿ ದರ್ಶನ್ ಪವಿತ್ರ ಮೇಲಿನ ಪ್ರೀತಿ ಸ್ಪಷ್ಟವಾಗಿತ್ತು. ಅವಳಿಗಾಗಿ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಅವಳು ಅವಳ ಮಗಳು ಆರಾಮವಾಗಿ ಬದುಕುವಂತೆ ಮಾಡಿದ. ಆದಾಗ್ಯೂ, ಮೇ 2024ರಲ್ಲಿ ದರ್ಶನ್ ಇನ್ನೊಬ್ಬ ಮಹಿಳೆ ವಿಜಯಲಕ್ಷ್ಮಿಯೊಂದಿಗೆ ದುಬೈಗೆ ಪ್ರಯಾಣಿಸಿದಾಗ ಅವರ ಸಂಬಂಧವು ಮಹತ್ವದ ಸವಾಲನ್ನು ಎದುರಿಸಿತು. ಈ ಘಟನೆ ದರ್ಶನ್ ಮತ್ತು ಪವಿತ್ರಾ ನಡುವೆ ತಾತ್ಕಾಲಿಕ ಮನಸ್ತಾಪಕ್ಕೆ ಕಾರಣವಾಯಿತು. ಜೂನ್ 8, 2024ರಂದು ದರ್ಶನ್ ಪವಿತ್ರಾ ಅವರಿಗೆ ಕರೆ ಮಾಡಿ ಅಪಹರಣದ ಬಗ್ಗೆ ತಿಳಿಸಿದರು. ಅವರು ಕಪ್ಪು ಸ್ಕಾರ್ಪಿಯೋದಲ್ಲಿ ಆಕೆಯ ಮನೆಗೆ ಆಗಮಿಸಿದರು ಮತ್ತು ಅವಳನ್ನು ಗೋಡೌನ್ಗೆ ಕರೆದೊಯ್ದರು. ಅಲ್ಲಿ ಅವರು ಅಶ್ಲೀಲ ಸಂದೇಶವನ್ನು ಕಳುಹಿಸಿದ ವ್ಯಕ್ತಿಯನ್ನು ಎದುರಿಸಿದರು. ನೀಲಿ ಒಳ ಉಡುಪು ಮತ್ತು ಟಿ-ಶರ್ಟ್ ಧರಿಸಿದ್ದ ವ್ಯಕ್ತಿ ಅಲ್ಲಿದ್ದ ಎಲ್ಲರ ಬಳಿ ಕ್ಷಮೆಯಾಚಿಸಿದ. ಅದೇ ದಿನ ರಾತ್ರಿ ಪವಿತ್ರಾಗೆ ವ್ಯಕ್ತಿ ಸಾವನ್ನಪ್ಪಿದ್ದಾನೆ ಎಂದು ತಿಳಿಸಲಾಯಿತು. ಈ ಘಟನೆಯು ಅವರ ಸಂಬಂಧದಲ್ಲಿ ನುಸುಳಿದ ಕೋಪ ಮತ್ತು ಹಿಂಸೆಯ ವ್ಯಾಪ್ತಿಯನ್ನು ಬಹಿರಂಗಪಡಿಸಿತು. ದರ್ಶನ್ ಮತ್ತು ಪವಿತ್ರಾ ಅವರ ಸಂಬಂಧದ ವಿವರಗಳು ತೆರೆದುಕೊಳ್ಳುತ್ತಿದ್ದಂತೆ ಸಾರ್ವಜನಿಕರು ಅವರ ಪ್ರೇಮಕತೆಯನ್ನು ವ್ಯಾಖ್ಯಾನಿಸಿದ ಸಂಕೀರ್ಣತೆಗಳು ಮತ್ತು ವಿವಾದಗಳಿಂದ ಸೆರೆಹಿಡಿಯಲ್ಪಡುತ್ತಾರೆ. ದುರಂತ ಘಟನೆಗಳು ಪರಿಹರಿಸಲಾಗದ ಘರ್ಷಣೆಗಳ ಸಂಭಾವ್ಯ ಪರಿಣಾಮಗಳನ್ನು ಮತ್ತು ಕಾಳಜಿ ಮತ್ತು ಸಹಾನುಭೂತಿಯೊಂದಿಗೆ ಸಮಸ್ಯೆಗಳನ್ನು ಪರಿಹರಿಸುವ ಪ್ರಾಮುಖ್ಯತೆಯ ಸಂಪೂರ್ಣ ಜ್ಞಾಪನೆಯಾಗಿ ಕಾರ್ಯನಿರ್ವಹಿಸುತ್ತವೆ. ದರ್ಶನ್ ಪವಿತ್ರ ಅವರ ಪ್ರೇಮಕತೆಯು ಪ್ರಣಯ, ದುಂದುಗಾರಿಕೆ ಮತ್ತು ದುರಂತದ ಕಟುವಾದ ಕಥೆಯಾಗಿದೆ.